ಪಾಲಕರು ಇಂದಿನ ಮಕ್ಕಳಿಗೆ ಸಂಸ್ಕೃತಿ ಸಂಪ್ರದಾಯ ಕಲಿಸಬೇಕು. ಶಿಕ್ಷಣ ಇಂದು ಗಿಳಿಪಾಠವಾಗಿದೆ. ಮಕ್ಕಳಿಗೆ ಪಠ್ಯಪುಸ್ತಕ ಕಂಠಪಾಠ ಮಾಡಿಸದೆ ಸಮಾಜದ ಪ್ರತಿಯೊಂದು ಸಮಸ್ಯೆಗಳನ್ನು ಅರ್ಥೈಸಿಕೊಳ್ಳುವ ಸಾಮರ್ಥ್ಯ ಬೆಳೆಸಬೇಕು ಅಂತ ನಿವೃತ್ತ ಶಿಕ್ಷಕರು ಆದ ಎಸ್ಪಿ ಕುಬಕಡ್ಡಿ ಹೇಳಿದ್ದಾರೆ. ನಗರದ ರಾಮತೀರ್ಥದಲ್ಲಿ ನಡೆದ ನಗರದ ಬಾಲಕರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ನನ್ನ ವಿದ್ಯಾರ್ಥಿಗಳು ಇವತ್ತು ಉತ್ತಮ ಶಿಕ್ಷಣ ಪಡೆದುಕೊಂಡು ಸರ್ಕಾರಿ ನೌಕರಿ, ವೈದ್ಯರಾಗಿ, ಎಂಜಿನಿಯರ್ ಆಗಿ ಬೇರೆ ಬೇರೆ ರಾಜ್ಯ ಹಾಗೂ ಬೇರೆ ಬೇರೆ ದೇಶದಲ್ಲಿ ಉದ್ಯೋಗ ಮಾಡುತ್ತಾ ತಮ್ಮ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಆದ್ದರಿಂದ ನಾನು ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದಕ್ಕೆ ಹೆಮ್ಮೆ ಅನಿಸ್ತಾ ಇದೆ ಅಂತ ಭಾವುಕರಾಗಿದ್ದಾರೆ. ಉಪನ್ಯಾಸಕಿ ವಿಮಲಾ ಬೊಮ್ಮನಹಳ್ಳಿ ಮಾತನಾಡಿ, ದಿನನಿತ್ಯದ ಆಚಾರ, ಸಂಸ್ಕೃತಿ, ಪರಂಪರೆ ಉಳಿಸಿಕೊಳ್ಳಬೇಕಾಗಿದೆ. ಸಮೃದ್ಧ ಸುಸಂಸ್ಕೃತ ಸಮಾಜ ನಿರ್ಮಾಣ ಮಾಡುವ ಪ್ರಬುದ್ಧತೆ ನಿಮ್ಮ ಕೈಯಲ್ಲಿದೆ. ಸಂಸ್ಕಾರ, ಸಂಸ್ಕೃತಿ, ಪರಂಪರೆ ನಿಮ್ಮ ಮಕ್ಕಳಲ್ಲಿ ರೂಢಿ ಮಾಡಬೇಕು. ಗುರು ಶಿಷ್ಯ ಪರಂಪರೆ ಶ್ರೇಷ್ಠವಾದದ್ದು, ಭಾವನಾತ್ಮಕ ಸಂಬಂಧ ಹೆಚ್ಚಿ ಮಾಡುತ್ತೆ. ಇಂದು ಬದುಕಿನ ಪಾಠ ಮಾಡಿದ್ದು ಸಂತೋಷವೆನಿಸಿತು ಎಂದರು. ಶಿವರಾಜ್ ದಾವಲಕಟ್ಟೆ ಸ್ವಾಗತಿಸಿ ಪರಿಚಯಿಸಿದ್ರು. ರಮೇಶ್ ನ್ಯಾಮಗೌಡ ನಿರೂಪಿಸಿದ್ರು. ಅಮಿತ್ ಆಲುಗೂರ ವಂದನೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಎಂಎನ್ ನದಾಫ್, ರಮೇಶ್ ಗಲಗಲಿ, ಪವನ್ ಬಾದರಾಣಿ, ಪರಾಗ ಮೆಂಗಾಣಿ, ಚಿರಾಗ ಶಹಾ, ಸಾಗರ ಜತ್ತಿ, ರಾಜು ತೇಳಗಿಹಾಳ, ಶ್ರೀಶೈಲ್ ಗಡಾದ್, ರಮೇಶ್ ಪೂಜಾರಿ, ರವಿ ಜೊಂಗನವರ್, ಭರತೇಶ್ ಅಕ್ಕಿವಾಡ್, ದುಂಡಪ್ಪ ಅಥಣಿ, ರಾಜು ಸಾಲಮಳಗಿ, ಸೂಫಿ ಕುಡಚಿ, ಸಾಗರ್ ಮುಗಳಕೋಡ, ಸುರೇಶ್ ಗುಡಿ, ರೋಹಿತ್ ನಿಡೋಣಿ ರೋಹಿತ್ ನಿಡೋಣಿ ಸೇರಿದಂತೆ ನೂರ ಅರವತ್ತಕ್ಕೂ ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.